ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ಇವತ್ತು ಹಾಸ್ಪಿಟಲ್ಗೆ ಸ್ವಲ್ಪ ಕೆಲಸ ಇತ್ತು, ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದು ಹಾಸ್ಪಿಟಲ್ ಹತ್ರ ಬಂದಿದ್ದೀವಿ. ಮುಂಚಿತಾನೇ ನಾವು ಕಾಲ್ ಮಾಡಿಕೊಂಡು ಟೋಕನ್ನ ತೊಗೊಂಡಿದ್ವಿ. ಆದರೂ ಕೂಡ ಎಷ್ಟೇ ಟೋಕನ್ ಬೇಗ ತೊಗೊಂಡ್ರೂ ಕೂಡ ಹಾಸ್ಪಿಟಲ್ಗೆ ಬಂದಾದಮೇಲೆ ಒಂದು ಮಧ್ಯಾಹ್ನ ಇಲ್ಲೇ ಕಳೆದೋಗುತ್ತೆ, ಇಲ್ಲಾಂದರೆ ಒಂದು ದಿನ ಇಲ್ಲೇ ಕಳೆದೋಗುತ್ತೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಜನ ಇರ್ತಾರೆ, ಎಲ್ಲರೂ ನೋಡಿ ಅದು ಇದು ಟೆಸ್ಟ್ಗಳು ಟ್ಯಾಬ್ಲೆಟ್ಸ್ಗಳು ಎಲ್ಲ ರೆಫರ್ ಮಾಡಿ ನೋಡೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಟೈಮ್ ಆಗುತ್ತೆ. ಸೊ ಹಾಗಾಗಿ ಅಮ್ಮನಲ್ಲಿ ಕೂರಿಸಿ ಟೋಕನ್ ಆಲ್ರೆಡಿ ತೊಗೊಂಡಿದ್ವಿ. ತೊಗೊಂಡೆಲ್ಲ ಕೊಟ್ಟು ಅಮ್ಮನಲ್ಲಿ ಕೂರಿಸಿ ನನಗೆ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಹಾಗಾಗಿ ಬ್ಯಾಂಕಲ್ಲಿ ಕೆಲಸ ಮುಗಿಸ್ಕೊಂಡು ಬರೋಣ ಅಂತ ಹೋಗಿ ಮುಗಿಸ್ಕೊಂಡು ಬಂದೆ. ಇನ್ನೂ ಕೂಡ ಟೋಕನ್ ಬಂದಿರಲಿಲ್ಲ. ಸೊ ಅದಾದಮೇಲೆ ಎಲ್ಲನೂ ತೋರಿಸ್ಕೊಂಡು ಮತ್ತೆ ವಾಪಸ್ ಬಂದು ಮಧ್ಯಾಹ್ನ ಕೂಡ ಆಗಿತ್ತು. ಹಾಗೆ ಊಟ ಮುಗಿಸ್ಕೊಳ್ಬೇಕಲ್ವ, ಸೊ ಹಾಗಾಗಿ ಅಲ್ಲೇ ಹೋಟೆಲ್ಗೆ ಹೋಗಿ ಊಟನ ಕೂಡ ಮಾಡ್ಕೊಂಡ್ವಿ. ಊಟನ ಮಾಡಿಕೊಂಡು ಊಟಕ್ಕೆ ದೋಸೆ, ಫುಲ್ ಮೀಲ್ಸು ಊಟ ಮತ್ತು ಏನು ಫ್ರೈಡ್ ರೈಸು, ಗೋಬಿ ಇದನ್ನೆಲ್ಲ ತೊಗೊಂಡಿದ್ವಿ. ಸೊ ಎಲ್ಲರೂ ಶೇರ್ ಮಾಡಿಕೊಂಡು ತಿಂದ್ಕೊಂಡು ಸೊ ಅದಾದಮೇಲೆ ಸೊ ಹೀಗೆ ಬರ್ತಾಯಿದ್ವಿ. ಇನ್ನು ಮನೆ ಕಡೆ ಬರಬೇಕಲ್ವ, ಸೊ ಹಾಗೆ ಮಿಕ್ಕಿರುವಂಥ ಕೆಲಸಗಳೆಲ್ಲ ಮುಗಿಸ್ಕೊಂಡು ಸೊ ಹಾಗೆ ಹಣ್ಣುಗಳೆಲ್ಲ ಕಾಣಿಸ್ತಾ ಇತ್ತು. ಸೊ ಹಣ್ಣುಗಳು ಮಾರ್ತಾಯಿದ್ರು. ಸೊ ದ್ರಾಕ್ಷಿ ಸ್ವಲ್ಪ ಬೆಲೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಚೆನ್ನಾಗಿದ್ದರೆ ತೊಗೊಳ್ಳೋಣ ಅಂತ ಟೇಸ್ಟ್ ಮಾಡಿ ಅದು ಕೂಡ ಹಣ್ಣು ಚೆನ್ನಾಗಿದೆ ಅಂತ ಹಣ್ಣನ್ನೆಲ್ಲ ತೊಗೊಂಡು ಸೊ ನಾವೀಗ ಗೋಲ್ಡ್ ಶಾಪ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ನಾನು ಚೈನ್ದು ಸ್ವಲ್ಪ ಕೆಲಸಗಳಿತ್ತು, ಹಾಗಾಗಿ ನಾನು ಗೋಲ್ಡ್ ಶಾಪ್ಗೆ ಹೋಗಿದ್ದೆ. ಅಲ್ಲಿ ಈ ಥರ ನೆಕ್ ಪೀಸ್ಗಳನ್ನೆಲ್ಲ ನೋಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದರಲ್ಲೂ ಯೆಲ್ಲೋ ಗೋಲ್ಡಲ್ದಂತೆ ಈ ಒಂದು ಆ್ಯಂಟಿಕ್ ಗೋಲ್ಡಲ್ಲಿ ಚೋಕರ್ಗಳು ಸಿಕ್ಕಾಪಟ್ಟೆ ಇಷ್ಟ ನನಗಂತೂ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಇತ್ತು. ಚಿಕ್ಕ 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 ಅಂದರೆ ಕಡ್ ಕಡಿಮೆ ಗ್ರಾಮ್ಸ್ಗೆಲ್ಲ ತುಂಬಾ ಚೆನ್ನಾಗಿ ಒಳ್ಳೊಳ್ಳೆ ವೆರೈಟೀಸ್ ಎಲ್ಲ ನೆಕ್ ಪೀಸ್ಗಳು ಚೋಕರ್ಗಳನ್ನೆಲ್ಲ ಮಾಡಿ ಇಟ್ಟಿರ್ತಾರೆ ಅಂಗಡೀಲಿ ಈಗ.
ಎಲ್ಲ ಬಾಯ್ಸು ಗರ್ಲ್ಸ್ ಎಲ್ಲ ಮಿಕ್ಸ್ ಮಾಡ್ಯಾವ್ರೆ. ಅದು ಏನು ಡಬ್ಬ ಹೆಸರು ಅಂತ ನಿಶ್ಚಿತ ಅಂತ ಕೇಳಿದೇನೋ ಗೊತ್ತಿಲ್ಲ. ನನ್ನ ಪಕ್ಕದ ಹುಡುಗನ ಹೆಸರು ನಿಶ್ಚಿತ್ ಅಂತ, ತ ಮುಂದಕ್ಕೆ ಎ ಇಲ್ಲ, ನಂದು ಎ ಐತೆ. ಅವರು ಬೇಗ ಅಲ್ಲಿ ಲೆಕ್ಚರರ್ಸ್ ಯಾರನ್ನ ಹೋಗ್ಬೇಕಾದ್ರೆ ಅಷ್ಟೇ ಆ ಹುಡುಗನೂ ಪಾಪ ನಿಶ್ಚಿತ ಅಂತ ಕರೀತಾರೆ. ಆ ಹುಡುಗನ ಹೆಸರು ಸರ್.
ನಿಶ್ಚಿತ್ ಅಂತಾರೆ, ನಿಶ್ಚಿತ್ ಅಂತಾರ ಅವರು.
ಹಾಂ ಹಾಂ ಅಲ್ಲ ಅಲ್ಲ ಬೇಕಂತಾನೆ ಅವ್ರು ಮುಂದಕ್ಕೆ ಸೇರಿಸ್ತಾರೆ ಆ ಹುಡುಗನ ಹೆಸರು ತಾ ಅಂತ. ಈಗ ಆ ಪಕ್ಕದ ಹೆಸರು ನಂದಿರುತ್ತಲ್ಲ ನಿಶ್ಚಿತ ಅಂತ.
ಇಬ್ಬರನ್ನು ಸೇರ್ಕೊಂಡು ಕೇಳ್ತಾರೆ.
Bye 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 guys.
So next day morning ನಮ್ಮ ನಿಶ್ಚಿತ ಕೂಡ ಹೊರಟ್ಲು. ಅವಳಿಗೂ ಕೂಡ ಸ್ವಲ್ಪ ದಿನ ಹಾಲಿಡೇಸ್ ಇದೆ ಅಂತ ಬಂದಿದ್ಲು. ಅದೆಲ್ಲ ಮುಗೀತು, ಹಾಗಾಗಿ ಅವಳು ಬ್ಯಾಕ್ ಟು ಹೋಗ್ತಾ ಇದ್ದಾಳೆ ಸೊ ಕಾಲೇಜ್ಗೆ. ಅದಾದಮೇಲೆ ಮ ಅಮ್ಮ ಎಲ್ಲ ನಿಶ್ಚಿತಗೆಲ್ಲ ತಿಂಡಿ ಎಲ್ಲ ಮಾಡಿಕೊಟ್ಟು ಅವಳನ್ನೆಲ್ಲ ಕಳಿಸಿದ್ರು. ಸೊ ಅದಾದಮೇಲೆ ಮನೆಯಲ್ಲಿ ಲೇಬರ್ಸ್ ಇದ್ದರು, ಹಾಗಾಗಿ ಅವ್ರಿಗೆ ಮುದ್ದೆ ಸಾಂಬಾರು ರೈಸ್ ಎಲ್ಲನೂ ಮಾಡಬೇಕಲ್ವ, ಹಾಗಾಗಿ ಮುದ್ದೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಒಂದು ಆರರಿಂದ ಏಳು ಜನ ಬಂದಿದ್ದಾರೆ ಲೇಬರ್ಸು. ಜೊತೆಗೆ ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲರೂ ಇರ್ತಾರಲ್ವ, ಸೊ ಎಲ್ರಿಗೂ ಸೇರಿ ಅಡುಗೆನ ಮಾಡ್ತಾಯಿದ್ದಾರೆ. ಬೆಳಗ್ಗೆ ತಿಂಡಿ ಕೂಡ ಮಾಡಿದರು. ಸೊ ಈಗ ಮೂಲಂಗಿ ಸಾಂಬಾರು ಜೊತೆಗೆ ಮುದ್ದೆ ಅನ್ನ ಮಾಡಿದರು. ಸೊ ನೋಡ್ತಾ ಇರ್ಬೋದು, ಜಾಸ್ತಿ ಇವತ್ತು ಸ್ವಲ್ಪ ಮುದ್ದೆ ಎಲ್ಲನೂ ಜಾಸ್ತಿನೇ ಆಯಿತು ಅಲ್ವಾ. ಸೊ ಹಾಗಾಗಿ ಗ್ಯಾಸ್ ಗತಿ ನೋಡಿ ಯಾವ ರೀತಿ ಇದೆ. ಬಹುಶಃ ಯಾರು ಈ ರೀತಿ ಅಂದರೆ ಹೇಗಿರುತ್ತೋ ಹಾಗೆ ಇಷ್ಟು ಗಲೀಜಾಗಿರೋದನ್ನೆಲ್ಲ ಯಾರು ಅಂದರೆ ಗಲೀಜಾಗಿರೋದನ್ನೆಲ್ಲ ಯಾರು ತೋರಿಸ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಪ್ರಾಬಬ್ಲಿ ಎಲ್ಲರೂ ಕ್ಲೀನ್ ಮಾಡಿದ ನಂತರನೇ ಎಲ್ಲರೂ ವೀಡಿಯೋನ ಸ್ಟಾರ್ಟ್ ಮಾಡೋದು ಅನಿಸುತ್ತೆ. ಸಮ್ಟೈಮ್ಸ್ ನಾನು ಕೂಡ ಹಾಗೆ ಮಾಡ್ತೀನಿ. ಬಟ್ ಆದರೆ ನಾನು ಜಾಸ್ತಿ ಹೇಗಿರುತ್ತೆ ಹಾಗೆ ಎಲ್ಲರ ಮನೇಲೂ ಆಗೋದೇ ಗಲೀಜು ಆಗೋದೆ, ಯಾರ ಮನೇಲೂ ಏನು ನೀಟಾಗಿ ಇಟ್ಟಿರಲ್ಲ ಅಲ್ವಾ. ಸೊ ಅಡುಗೆ ಮಾಡ್ತೀವಿ ಅಂದರೆ ಗಲೀಜಾಗುತ್ತೆ, ಅದನ್ನು ಕ್ಲೀನ್ ಮಾಡಿದ್ಮೇಲೆ ಕ್ಲೀನ್ ಆಗೋದು. ನಾವು ಎಷ್ಟೇ ಕ್ಲೀನಾಗಿ ತೋರಿಸಿದ್ರು ಅದು ಪ್ರೋಸೆಸ್ ಅನ್ನೋದು ಎಲ್ಲರ ಮನೇಲೂ ಅಡುಗೆ ಮಾಡಲೇಬೇಕು, ಎಲ್ಲರ ಮನೇಲೂ ಗಲೀಜು ಆಗಲೇಬೇಕು. ಸೊ ಹಾಗೆ ಸೊ ಅದೇ ಥರ ಎಲ್ಲ ಗಲೀಜಾಗಿತ್ತು. ಜೊತೆಗೆ ಈಗ ಎಲ್ಲನೂ ಪಾತ್ರೆಗಳೆಲ್ಲ ಜಾಸ್ತಿನೇ ಬಿದ್ದಿತ್ತು. ಅದನ್ನೆಲ್ಲ ಅಮ್ಮ ಎಲ್ಲ ಪಾತ್ರೆಗಳೆಲ್ಲ ತೊಗೊಂಡು ಅಡುಗೆ ಎಲ್ಲ ಆಯಿತು, ಅವ್ರಿಗೆಲ್ಲ ಊಟಕ್ಕೆ ಹಾಕಿ ಪಾತ್ರೆಗಳನ್ನೆಲ್ಲ ತೊಗೊಂಡು ಹೊರಟರು ಹೊರಗಡೆ ಅಂದರೆ ತೊಳಿಲಿಕ್ಕೆ. ಸೊ ನಾನೀಗ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕಸ ಹೊಡ್ಕೊಂಡು ನೆಲ ಎಲ್ಲ ಒರೆಸ್ಬಿಡೋಣ ಅಂತ ಎಲ್ಲ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಗಲೀಜಾಗಿತ್ತು ನೋಡಿದ್ರಿ ಅಲ್ವಾ. ಸೊ ಈ ಥರ ಎಲ್ಲನೂ ಕ್ಲೀನಾಗಿ, ಎಕ್ಸ್ಪೆಷಲಿ ಇವಾಗಂತೂ ನಮಗೆ ಹಾಲಿಗೆ ಬಂದಿರೋದ್ರಿಂದ ಎಷ್ಟು ಹರಡ್ಕೊಂಡಿರ್ತೀವಿ ಅಂದರೆ ನನಗೆ ವೀಡಿಯೋದಲ್ಲೇ ನೋಡೋಕೆ ಅನಿಸಲ್ಲ, ಅಷ್ಟು ಒಂಥರ ಅನಿಸ್ಬಿಡುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ದಿನ ಹೀಗೆ ಇಟ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಅಷ್ಟರಲ್ಲಿ ಟೀ ಟೈಮ್ ಕೂಡ ಆಯಿತು, ಅವ್ರಿಗೆಲ್ರಿಗೂ ಟೀ ಮಾಡ್ತಾ ಇದ್ದಾರೆ. ಸೊ ಈಗ ಒಂದಷ್ಟು ಬ್ಲೌಸ್ ಡಿಸೈನ್ಸ್ ಅಂತ ತೋರಿಸ್ತೀನಿ. ಸೊ ನನ್ನ ಬ್ಲೌಸ್ ಡಿಸೈನ್ಸ್ ಎಲ್ಲ ನಮ್ಮ ಅತ್ತಿಗೆ ಸ್ಟಿಚ್ ಮಾಡಿರುವಂಥದ್ದು. ಒಂದಷ್ಟು ಯಾರಿಗಾದ್ರೂ ಇಷ್ಟ ಆಗ್ಬೋದೇನೋ ಈ ಡಿಸೈನ್ಸು. ನನಗೆ ಈ ಬ್ಲೌಸ್ ಡಿಸೈನ್ ಏನು ನೋಡ್ತಾ ಇದ್ದೀರಾ ಸಖತ್ ಇಷ್ಟ ಆಯಿತು, ನನಗೆ ತುಂಬಾ ಇಷ್ಟ ಆಯಿತು. ಯಾರಿಗಾದ್ರೂ ನಿಮಗೂ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ನಿಮ್ಮ ಅಮ್ಮನಿಗೋ ನಿಮ್ಮ ಅಕ್ಕಂಗೋ ಯಾರಿಗಾದ್ರೂ ಈ ಡಿಸೈನ್ಸ್ ಮಾಡಿಸ್ಕೊಳ್ಬೋದು. ಸೊ ಹಾಗಾಗಿ ಹೆಲ್ಪ್ ಆಗ್ಬೋದು, ಯಾರಿಗಾದ್ರೂ ಈ ಡಿಸೈನ್ಸ್ ಇಷ್ಟ ಆಗ್ಬೋದೇನೋ, ಮಾಡಿಸ್ಕೊಳ್ಬೋದೇನೋ ಅನ್ನೋ ಕಾರಣಕ್ಕೆ ಈ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ನನ್ನ ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಿರುವಂಥ ಬ್ಲೌಸ್ಗಳ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದೊಂಥರ ಆರ್ಟ್ ಶೇಪಲ್ಲಿ ಬರುವಂಥದ್ದು. ಸೊ ಈ ಥರ I know ಇದೆಲ್ಲ ಹೋಲ್ಡ್ ಅಂತ ಈಗೆಲ್ಲನೂ ಅಂದರೆ ಈಗಿನ ಕಾಲದ ಹುಡುಗಿರೆಲ್ಲ ಟ್ರೆಂಡಿಯಾಗಿರ್ತಾರೆ, ಪ್ಲೈನಾಗಿ ಇಷ್ಟಪಡ್ತಾರೆ. ಬಟ್ ಆದರೆ ಇದೇ ರೀತಿ ನಮ್ಮ ಹಳ್ಳಿ ಕಡೆ ಜಾಸ್ತಿ ಈ ಥರದ್ದೆಲ್ಲ ಇಷ್ಟಪಡ್ತಾರೆ, ಹೌದು. ಜೊತೆಗೆ ಓಲ್ಡ್ is gold ಅನ್ನಂಗೆ ಆ ಥರದ್ದನ್ನು ಇಷ್ಟಪಡೋರು ಇರ್ತಾರೆ, ಈ ಥರದ್ದನ್ನು ಇಷ್ಟಪಡೋರು ಇರ್ತಾರೆ. ಸೊ ಹಾಗಾಗಿ ಸೊ ಈ ಡಿಸೈನ್ಗಳು ನಿಮಗೆ ಯಾರಿಗಾದ್ರೂ ಇಷ್ಟ ಆಗ್ಬೋದೇನೋ ನೋಡಿ. ಸೊ ನಮ್ಮೂರಲ್ಲಿ ಯಾರಾದರೂ ನೋಡ್ತಾ ಇದ್ದರೆ ನೋಡಿ, ನಮ್ಮ ಅದಕ್ಕೆ ಈ ಥರದ್ದೆಲ್ಲ ಡಿಸೈನ್ನ ಮಾಡಿಕೊಡ್ತಾರೆ. ನೀವು ಕೂಡ ಅಂದರೆ ಸ್ಟಿಚ್ ಮಾಡಿಸ್ಕೊಳ್ಬೋದು. Thank you for watching this video. Love you all.